S news hour morning edition ಅಲ್ಲಿ ಮೊದಲ ಸುದ್ದಿ, ಭಾರೀ ಸಂಚಲನ ಸೃಷ್ಟಿಸಿದಂತಹ ಬಿಟ್ಕಾಯಿನ್ case ಏನಿದೆ ಆ ಕೇಸ್ಗೆ ಈಗ ಟ್ವಿಸ್ಟ್ ಸಿಗ್ತಾ ಇರುವಂತದ್ದು. ಈ ಬಿಟ್ಕಾಯಿನ್ ಹಗರಣದಲ್ಲಿ ಭಾರಿ ಬೆಳವಣಿಗೆಯಾಗಿದೆ. ಹೀಗಾಗಿ ಸುವರ್ಣ ನ್ಯೂಸ್ನಲ್ಲಿ ಬಿಟ್ಕಾಯಿನ್ ಹಗರಣದ ಎಕ್ಸ್ಕ್ಲೂಸಿವ್ ಆದಂತಹ ಮಾಹಿತಿಯನ್ನ ನೀವು ಎದುರುಗಿಡ್ತಾ ಇದ್ದೀವಿ. ಈ ಕೇಸ್ನಲ್ಲಿ ಇಬ್ಬರು ಇನ್ಸ್ಪೆಕ್ಟರ್ಗಳು ಈಗ ವಶಕ್ಕೆ. ಎಸ್ಐಟಿ ತಂಡ ಇಬ್ಬರು ಇನ್ಸ್ಪೆಕ್ಟರ್ಗಳನ್ನ ವಶಕ್ಕೆ ಪಡೆದಿದೆ. ಬಿಟ್ಕಾಯಿನ್ಗಳನ್ನ ವರ್ಗಾವಣೆ ಮಾಡಿಸಿಕೊಂಡಂತಹ ಆರೋಪದ ಮೇಲೆ ಎಸ್ಐಟಿ ತಂಡದಿಂದ ಇಬ್ಬರು ಇನ್ಸ್ಪೆಕ್ಟರ್ಗಳು ವಶಕ್ಕೆ. ತನಿಖೆಗಿಳಿದಿದ್ದ ಎಸ್ಐಟಿ ತಂಡದ ಮೆಗಾ ಆಪರೇಷನ್ ಇದು. ಈ ಹಗರಣದಲ್ಲಿ ಪೊಲೀಸರು ಭಾಗಿಯಾಗಿದ್ದಾರೆ ಎನ್ನುವಂತಹ ಆರೋಪ ಕೇಳಿ ಬರ್ತಲೇ ಇತ್ತು. ಈಗ ಇಬ್ಬರು ಇನ್ಸ್ಪೆಕ್ಟರ್ಗಳನ್ನ ವಶಕ್ಕೆ ಪಡೆಯಲಾಗಿದ್ದು, ಸುವರ್ಣ ನ್ಯೂಸ್ನಲ್ಲಿ ಬಿಟ್ ಕಾಯಿನ್ ಹಗರಣದ ಸೀಕ್ರೆಟ್ ಎಕ್ಸ್ಕ್ಲೂಸಿವ್ ಆದಂತಹ ಡೀಟೇಲ್ಸ್ ಅನ್ನ ನಿಮ್ಮ ಎದುರುಗಿಡ್ತಾ ಹೋಗ್ತೀವಿ. ಮೆಗಾ ಆಪರೇಷನ್ ನಡೆಸಿತು ಎಸ್ಐಟಿ. ಈ ಹಗರಣದಲ್ಲಿ ಪೊಲೀಸರೇ ಭಾಗಿಯಾಗಿದ್ದಾರೆ ಎನ್ನುವಂತಹ ಆರೋಪ ಕೇಳಿ ಬರ್ತಾ ಇತ್ತು. ಈಗ ಬಿಟ್ಕಾಯಿನ್ಗಳನ್ನ ವರ್ಗಾವಣೆ ಮಾಡಿಸಿಕೊಂಡಂತಹ ಆರೋಪದಡಿಯಲ್ಲಿ ಇಬ್ಬರು ಇನ್ಸ್ಪೆಕ್ಟರ್ಗಳನ್ನ ವಶಕ್ಕೆ ಪಡೆಯಲಾಗಿದೆ. ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಇಲಾಖೆಯಲ್ಲೇ ಸಿಐಡಿ ಭೇಟಿಯಾಡಿದೆ. ಇಬ್ಬರು ಇನ್ಸ್ಪೆಕ್ಟರ್ಗಳನ್ನ ವಶಕ್ಕೆ ಪಡೆದಿದೆ. ಸಾವಿರಾರು ಕೋಟಿ ಹಗರಣ ಬಿಟ್ಕಾಯಿನ್ ಹೆಸರಲ್ಲಿ ಆದದ್ದು. ಕುಖ್ಯಾತ hacker sriki ಸ್ಕ್ರೀನ್ನ ಬಲಭಾಗದಲ್ಲಿ ನಾವು ನೋಡ್ತಾ ಇದ್ದೀವಿ. ಈ ಶ್ರೀಕಿಯನ್ನ ಬಳಸ್ಕೊಂಡು ನಡೆದಿರುವಂತಹ ಹಗರಣ. ಬಿಟ್ಕಾಯಿನ್ಗಳನ್ನ ಹ್ಯಾಕ್ ಮಾಡ್ತಾ ಇದ್ದ ಈ hacker sriki, ಆ ಶ್ರೀಕಿಯನ್ನ ಬಳಸ್ಕೊಂಡು ಸಾವಿರಾರು ಕೋಟಿಯ ಅವ್ಯವಹಾರ ಆಗಿದೆ. ಆ ಬಿಟ್ಕಾಯಿನ್ಗಳನ್ನ ವರ್ಗಾವಣೆ ಮಾಡಿಸ್ಕೊಂಡಂತಹ ಆರೋಪದಡಿಯಲ್ಲಿ ಈಗ ಇನ್ಸ್ಪೆಕ್ಟರ್ಗಳನ್ನ ವಶಕ್ಕೆ ಪಡೆದಿರೋದು. C C B cyber inspector Prashant Babu ಇವರನ್ನ ವಶಕ್ಕೆ ಪಡೆಯಲಾಗಿದೆ. ಅದರ ಜೊತೆಗೆ ಮೂವರು ಇನ್ಸ್ಪೆಕ್ಟರ್ಗಳಿಗೆ ನೋಟಿಸ್ ಕೂಡ ಕೊಡಲಾಗಿದೆ. ಇಬ್ಬರು ಇನ್ಸ್ಪೆಕ್ಟರ್ಗಳನ್ನ ವಶಕ್ಕೆ ಪಡೆದಿದ್ರೆ ಮೂವರಿಗೆ ನೋಟಿಸ್. ಅಂದ್ರೆ ನಿನ್ನೆ ಸಂಜೆ ಐವರು ಇನ್ಸ್ಪೆಕ್ಟರ್ಗಳನ್ನ ವಿಚಾರಣೆಗೆ ಕರೆದಿತ್ತು ಎಸ್ಐಟಿ. ಐವರು ಇನ್ಸ್ಪೆಕ್ಟರ್ಗಳ ಮೇಲೆ ಮತ್ತೊಂದು ಎಫ್ಐಆರ್ ಆಗಿದೆ. ಆ ಐವರಲ್ಲಿ ಇಬ್ಬರನ್ನ ವಶಕ್ಕೆ ಪಡೆದಿದ್ದು, ಇನ್ನು ಮೂವರಿಗೆ ವಿಚಾರಣೆಗೆ ಬರುವಂತೆ ನೋಟಿಸ್ ಕೊಟ್ಟು ಕಳಿಸಿದ್ದಾರೆ. C C B cyber inspector Prashant Babu S I T ವಶಕ್ಕೆ. ಜೊತೆಗೆ ಶ್ರೀಧರ್ ಪೂಜಾರಿ, ಚಂದ್ರಾಧರ್ ಸೇರಿದಂತೆ ಮೂವರು ಇನ್ಸ್ಪೆಕ್ಟರ್ಗೆ ನೋಟಿಸ್ ಕೊಟ್ಟಿದ್ದಾರೆ. ಖಾಸಗಿ ಟೆಕ್ನಿಕಲ್ ಲ್ಯಾಬ್ನ ಎಕ್ಸ್ಪರ್ಟ್ ಆಗಿರುವಂತಹ ಸಂತೋಷ್ನನ್ನ ಕೂಡ ವಶಕ್ಕೆ ಪಡೆಯಲಾಗಿದೆ. ಮೂವರಿಗೆ ನೋಟಿಸ್, ಇಬ್ಬರ ವಶ.
ತನಿಖೆಗಿಳಿದಿದ್ದಂತಹ ಎಸ್ಐಟಿ ತಂಡ ನಡೆಸಿದಂತಹ ಈ ಮೆಗಾ ಆಪರೇಷನ್ನಲ್ಲಿ ಖಾಸಗಿ ಟೆಕ್ನಿಕಲ್ ಲ್ಯಾಬ್ನ ಎಕ್ಸ್ಪರ್ಟ್ ಸಂತೋಷ್ ಮತ್ತು C C B cyber inspector Prashant Babu ಇವರನ್ನ ವಶಕ್ಕೆ ಪಡೆದಿದ್ದಾರೆ. ಜೊತೆಗೆ ಎಸ್ಐಟಿ ಟೀಮ್ ಮತ್ತೊಂದು ಎಫ್ಐಆರ್ ಕೂಡ ದಾಖಲಿಸಿದೆ. ಬಿಟ್ಕಾಯಿನ್ಗಳನ್ನ ವರ್ಗಾವಣೆ ಮಾಡಿಸಿಕೊಂಡಂತಹ ಆರೋಪದಡಿಯಲ್ಲಿ ಪೊಲೀಸರಿಗೆ ಈಗ ಮುಳುವಾಗಿರುವಂತಹದ್ದು ಈ ಪ್ರಕರಣ. sriki ಬಳಸಿಕೊಂಡು ಬಿಟ್ಕಾಯಿನ್ ಅನ್ನ ಪ್ರಭಾವಿಗಳು ಹ್ಯಾಕ್ ಮಾಡಿಸಿದ್ರು ಅನ್ನುವಂತಹ ಪ್ರಕರಣ ಇದು. ಈ ಸದ್ಯಕ್ಕೆ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ವಿಶ್ಲೇಷಣೆ ಮಾಡೋ ಮುನ್ನ ಸದ್ಯದ ಅಪ್ಡೇಟ್ಸ್ ಅನ್ನ ಪಡೆದುಕೊಳ್ಳೋಣ. ನಮ್ಮ ಪ್ರತಿನಿಧಿ ರಮೇಶ್ ಈಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಈ ಬಿಟ್ ಕಾಯಿನ್ ಹಗರಣ ಅದನ್ನ ಬಯಲಿಗೆಳೆದಷ್ಟು ಕೂಡ ಹೊಸ ಹೊಸ ವಿಚಾರಗಳು ಬೆಳಕಿಗೆ ಬರ್ತಾ ಹೋಗ್ತಾ ಇತ್ತು. ಪ್ರಭಾವಿಗಳು ಇದರಲ್ಲಿ ಇದ್ದಾರೆ ಅನ್ನುವಂತಹ ಮಾಹಿತಿಗಳೇನಿತ್ತು. ಈಗ ನೋಡಿದ್ರೆ ಇನ್ಸ್ಪೆಕ್ಟರ್ಗಳೇ ಇದ್ದಾರೆ ಇದರಲ್ಲಿ, ಅವ್ರನ್ನ ಈಗ ವಶಕ್ಕೆ ಪಡೆಯುವಂತಹ ಪ್ರಕ್ರಿಯೆಗಳು ಕೂಡ ಆಗಿದೆ. ಎಲ್ಲಿವರೆಗೆ ಬಂದು ನಿಂತು, ಯಾವ ರೀತಿಯಲ್ಲಿ ಇವರ ಪಾತ್ರ ಇದೆ ಅನ್ನೋದ್ರ ಬಗ್ಗೆ ಈಗ ಡೀಟೇಲ್ಸ್ಗಳು ಲಭ್ಯ ಆಗ್ತಾ ಇದೆ.
ಪ್ರತಿಮಾ, ರಾಜ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬಿಟ್ ಕಾಯಿನ್ ಆದಷ್ಟು ವಿಚಾರಗಳು ಕೇಳಿ ಬಂದಂತ ಸಂದರ್ಭದಲ್ಲಿ sriki ಅನ್ನುವಂತ ಒಬ್ಬ ಏನು ಇಂಟರ್ನ್ಯಾಷನಲ್ ಹ್ಯಾಕರ್ ಡ್ರಗ್ ಪ್ರಕರಣವೊಂದರಲ್ಲಿ ಅರೆಸ್ಟ್ ಆಗ್ತಾನೆ. ಮತ್ತು ಕೆಲವು ಸಾಧನೆ ವಿಚಾರಣೆ ಮಾಡೋ ಸಂದರ್ಭದಲ್ಲಿ ಇವರು ಬೇರೆ ಬೇರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಿಟ್ ಕಾಯಿನ್ ಗಳನ್ನ ಹ್ಯಾಕ್ ಮಾಡಿ ಕೋಟ್ಯಾಂತರ ರೂಪಾಯಿ ಹಣವನ್ನ ಸಂಪಾದನೆ ಮಾಡಿದ್ದಾರೆ ಅನ್ನುವಂತ ಆರೋಪಗಳು ಕೇಳಿ ಬಂದಿತ್ತು. ಅದು ಅದರ ತನಿಖೆ ಒಂದ್ ಕಡೆ ಆಗ್ತಾ ಹೋದ್ರೆ, ಮತ್ತೊಂದ್ ಕಡೆ ಅವರನ್ನ sriki ಮತ್ತೆ ಅವರ ತಂಡದ ಅವರಿಗೆ ಸಂಬಂಧಪಟ್ಟ ಕೆಲವರನ್ನ ವಿಚಾರಣೆ ಮಾಡಿದಂತ ಅಧಿಕಾರಿಗಳೇ ದುರುಪಯೋಗ ಮಾಡ್ಕೊಂಡಿದ್ದಾರೆ ಶ್ರೀಕಿಯನ್ನ. ಆ ಮೂಲಕ ಶ್ರೀಕಿಯಿಂದ ಬೇರೆಯವರ ಬಿಟ್ಕಾಯಿನ್ ಅಕೌಂಟ್ ಗಳನ್ನ ಹ್ಯಾಕ್ ಮಾಡಿ ತಮ್ಮ ತಮ್ಮ ಅಕೌಂಟ್ ಗಳಿಗೆ ಹಾಕ್ಸ್ಕೊಳ್ಳುವಂತದ್ದು, ಅಥವಾ ಅವರನ್ನ ಇಟ್ಟುಕೊಂಡು ಅಂದ್ರೆ ಈ ತನಿಖೆ ಮಟ್ಟದಲ್ಲಿ ಪೊಲೀಸರನ್ನ ಇಟ್ಟುಕೊಂಡು ಕೆಲವರು ಕೂಡ ಅವರಿಂದ ಲಾಭವನ್ನ ಪಡ್ಕೊಂಡಿದ್ದಾರೆ ಅನ್ನುವಂತ ಪ್ರಮುಖವಾದ ಆರೋಪ ಕೇಳಿ ಬಂದಿತ್ತು. ಅಂದ್ರೆ sriki ವಿರುದ್ಧ ಅಂದ್ರೆ ಸಿ I D ಕೂಡ ಕೆಲವು ಪ್ರಕರಣಗಳು ವಿಚಾರಣೆ ತನಿಖೆಗಳಾಡಿದ್ರೆ, ಅದೇ ಸಂದರ್ಭದಲ್ಲಿ ಸಿಸಿಬಿ ಇಂದ ಕೂಡ ಸಾಕಷ್ಟು ಪ್ರಕರಣಗಳು ತನಿಖೆ ನಡೀತದೆ. ಅದರಲ್ಲಿ ಕೂಡ sriki ಸಿಕ್ಕಿ ಬೀಳುವಂತದ್ದೇ ಸಿಸಿಬಿ ತನಿಖೆ ಮಾಡ್ತಾ ಇದ್ದಂತ ಪ್ರಕರಣ ಒಂದರಲ್ಲಿ, ಕೆಜಿ ನಗರ ಪ್ರಕರಣ ಒಂದರಲ್ಲಿ. ಅದಾದ ನಂತರ ಸಾವಿರಾರು ಕೋಟಿ ರೂಪಾಯಿ ಬೇರೆ ಬೇರೆ ಅಂತಾರಾಷ್ಟ್ರೀಯ ಮಟ್ಟದ ಕೆಲವೊಂದಷ್ಟು ಬಿಟ್ ಕಾಯಿನ್ ಗಳನ್ನ ಹ್ಯಾಕ್ ಮಾಡಿದ್ದ ಅನ್ನುವಂಥದ್ದು. ಆದ್ರೆ ಇದು ಒಂದಷ್ಟು ಆರೋಪ ಪ್ರತ್ಯಾರೋಪ ಕೇಳುವ ಸಂದರ್ಭದಲ್ಲಿ ಆಗ ಆ ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರ ಏನಿತ್ತು, ಬಿಜೆಪಿ ಸರ್ಕಾರದ ಕೆಲವರು ಮತ್ತೆ ಕೆಲವು ಪೊಲೀಸ್ ಅಧಿಕಾರಿಗಳು ಶ್ರೀಕಿಯನ್ನ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತೇಳಿ ಕಾಂಗ್ರೆಸ್ ಪ್ರಮುಖವಾದ ಆರೋಪವನ್ನು ಮಾಡಿತ್ತು. ಆ ನಿಟ್ಟಿನಲ್ಲಿ ತಾವು ಅಧಿಕಾರಕ್ಕೆ ಬಂದ್ರೆ ಇದನ್ನ ಎಸ್ ಐ ಟಿ ಮಾಡಿ ತನಿಖೆಯನ್ನ ಮಾಡ್ತೀವಿ ಅಂತೇಳಿ ಏನೋ ಅವರು ಮಾತು ಭರವಸೆ ಕೊಟ್ಟಿದ್ರು. ಆ ನಿಟ್ಟಿನಲ್ಲಿ ಸರ್ಕಾರ ಬಂದ ನಂತರ ಒಂದು ಎಸ್ ಐ ಟಿ ಅನ್ನ ಮಾಡಿ ಎಡಿಜಿಪಿ ಮನೀಶ್ ಕರ್ಬಿಕರ್ ನೇತೃತ್ವದಲ್ಲಿ ತನಿಖೆಯನ್ನ ಮಾಡ್ತಾ ಇದ್ರು. ತನಿಖೆ ಮಾಡೋ ಸಂದರ್ಭದಲ್ಲಿ ಒಂದು ಆರಂಭದಲ್ಲಿ ಕೂಡ ಕಾಟನ್ಪೇಟೆಯಲ್ಲಿ ಒಂದು ಪ್ರಕರಣ ದಾಖಲಾಗುತ್ತೆ. ಅದ್ರಲ್ಲಿ ಒಂದ್ ಕಡೆ ಈ ಒಂದು ಪ್ರಕರಣದ ತನಿಖೆಯನ್ನ ಮಾಡ್ತಾ ಇದ್ದಂತ ಸಿಸಿಬಿ ಅಧಿಕಾರಿಗಳೇ ಶ್ರೀಕಿಯಲ್ಲಿ ಸಿಕ್ಕಂತ ಒಂದಷ್ಟು ಏನು ಸಾಕ್ಷಿಗಳನ್ನ ನಾಶ ಮಾಡಿದ್ದಾರೆ, ಮತ್ತೆ ತಮಗೆ ಬೇಕಾದಂತ ಸಾಕ್ಷಿಗಳನ್ನ ಸೃಷ್ಟಿ ಮಾಡಿದ್ದಾರೆ ಅವರಲ್ಲಿ ಅನ್ನುವಂತ ನಿಟ್ಟಿನಲ್ಲಿ ಒಂದು ಪ್ರಕರಣವನ್ನ ದಾಖಲು ಮಾಡ್ಕೊಂಡು ತನಿಖೆಯನ್ನ ಮಾಡ್ತಾ ಇದ್ರು. ಇದೀಗ ಅವ್ರನ್ನ ಪದೇ ಪದೇ sriki ಮತ್ತೆ ಆರೋಪಿಗಳು ಒಂದ್ ಕಡೆ ಆದ್ರೆ ಮತ್ತೊಂದ್ ಕಡೆ ಪ್ರಕರಣದ ತನಿಖೆಯನ್ನ ಪದೇ ಪದೇ ವಿಚಾರಣೆಯನ್ನ ಮಾಡ್ತಾರೆ. ನಿನ್ನೆ ಕೂಡ ಅದೇ ರೀತಿ ಐದು ಜನ ಇನ್ಸ್ಪೆಕ್ಟರ್ಗಳು ಮತ್ತೆ ಟೆಕ್ನಿಕಲ್ ಅಸಿಸ್ಟೆಂಟ್ ಲ್ಯಾಬ್ ಏನಿದೆ, ಲ್ಯಾಬ್ ನ ಅಸಿಸ್ಟೆಂಟ್ ಆಗಿದ್ದಂತ ಸಂತೋಷ್ನ ಕೂಡ ವಿಚಾರಣೆಗೆ ಕರೆದಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಮೂವರು ಇನ್ಸ್ಪೆಕ್ಟರ್ಗಳ ನೋಟಿಸ್ ಕೊಟ್ಟು ವಾಪಸ್ ಕಳಿಸಿದ್ರೆ ಇನ್ನು ಇನ್ನೂ ಒಬ್ರು ಇನ್ಸ್ಪೆಕ್ಟರ್ ಮತ್ತೆ ಆ, ಇನ್ನು ಸಂತೋಷ್ನನ್ನ ಇನ್ನು ಮನೆಗೆ ಕಳಿಸದೆ ವಶದಲ್ಲೇ ಇಟ್ಕೊಂಡಿದ್ದಾರೆ ಅನ್ನುವಂಥದ್ದು. ಅಂದ್ರೆ ಅವ್ರನ್ನ ಅರೆಸ್ಟ್ ಮಾಡ್ತಾರಾ, ಆ ಬಗ್ಗೆ ಸರಿಯಾದಂತ ಮಾಹಿತಿಗಳನ್ನ ಸ್ಪಷ್ಟನೆ ಎಸ್ ಐ ಟಿ ಅಧಿಕಾರಿಗಳು ಕೊಡ್ತಾ ಇಲ್ಲ. ಆದ್ರೆ ಎಲ್ಲ ಒಂದ್ ಕಡೆ ಒಂದು ಗಂಭೀರವಾದಂತ ಆರೋಪ ಇರುವಂತದ್ದು, ಸುಮಾರು ಲಕ್ಷಾಂತರ ಬಿಟ್ಕಾಯಿನ್ಗಳನ್ನ ಶ್ರೀಕಿಯನ್ನ ಬಳಕೆ ಮಾಡಿಕೊಂಡು ಅಧಿಕಾರಿಗಳು ದುರುಪಯೋಗ ಮಾಡ್ಕೊಂಡಿದ್ದಾರೆ ಅನ್ನುವಂತ ಪ್ರಮುಖ ಆರೋಪ ಇರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಎಸ್ ಐ ಟಿ ಆರಂಭ ಆದ ನಂತರವೇ ಎಸ್ ಐ ಟಿ ತನಿಖೆ ತನಿಖಾಧಿಕಾರಿಯಾಗಿದ್ದಂತ ರವಿಶಂಕರ್ ಅವರ ಮೂಲಕ ಎಫ್ I R ನ ದಾಖಲು ಮಾಡಿಸುವಂತಹ ದೂರನ್ನ ಕೊಡುವಂತ ಕೆಲಸಗಳಾಗಿತ್ತು. ಇಲ್ಲಿ ಪ್ರಮುಖವಾಗಿ ಇರುವಂತಹದ್ದು ಏನಂದ್ರೆ ಪ್ರತಿಮಾ, ಬಿಟ್ ಕಾಯಿನ್ ಆರೋಪ ಏನಿದೆ ಅದು ಒಂದು ಕಡೆ ಶ್ರೀಕಿ ಯಾರೆಲ್ಲ ಯಾವ ಯಾವ ಅಕೌಂಟ್ಗಳಿಗೆ ಕನ್ನ ಹಾಕಿ ಆ ಒಂದು ಬಿಟ್ ಕಾಯಿನ್ಗಳನ್ನ ವಶಪಡಿಸ್ಕೊಂಡಿದ್ದಾನೆ ಅನ್ನೋದಾದ್ರೆ, ವಶಪಡಿಸಿಕೊಂಡಂತಂದ್ರೆ ಅದು ಕಳ್ತನ ಮಾಡಿದಂತ ಬಿಟ್ ಕಾಯಿನ್ಗಳನ್ನ ಯಾರು ಕಾನೂನು ಬಾಹಿರವಾಗಿ ಅದನ್ನ ಬಳಕೆ ಮಾಡಿಕೊಂಡು ಅದರಿಂದ ಕೋಟ್ಯಾಂತರ ರೂಪಾಯಿ ಹಣವನ್ನ ಮಾಡ್ಕೊಂಡಿದ್ದಾರೆ ಅನ್ನುವಂತ ಒಂದಷ್ಟು ಪ್ರಶ್ನೆಗಳಿರುವಂತದ್ದು. ಆದ್ರೆ ಎಲ್ಲ ಒಂದ್ ಕಡೆ ಬಿಟ್ ಕಾಯಿನ್ ಪ್ರಕರಣದ ಆದ್ರೆ ಎಲ್ಲ ಒಂದ್ ಕಡೆ ಬಿಟ್ ಕಾಯಿನ್ ಪ್ರಕರಣದ ತನಿಖೆಯನ್ನ ಮಾಡ್ಲಿಕ್ಕೆ ಒಂದು ಎಕ್ಸ್ಪರ್ಟ್ಗಳು ನಮ್ಮಲ್ಲಿ ಇಲ್ಲದೆ ಇರೋ ಕಾರಣಕ್ಕಾಗಿ ಎಲ್ಲ ಒಂದ್ ಕಡೆ ಒಂದಷ್ಟು ಗೊಂದಲಗಳಿಗೆ ಕಾರಣ ಆಗಿತ್ತು. ಮತ್ತೆ ಒಂದು ಹಂತದಲ್ಲಿ ಸಿಐಡಿ ಮತ್ತೆ ಸಿಸಿಬಿ ತನಿಖಾಧಿಕಾರಿಗಳ ಮಧ್ಯೆ ಎಲ್ಲ ಒಂದ್ ಕಡೆ ವೃತ್ತಿ ವೈಷಮ್ಯದ ರೀತಿಯ ಆರೋಪ ಪ್ರತ್ಯಾರೋಪಗಳು ಕೇಳೋ ಕೇಳಿ ಬರ್ತಾ ಇತ್ತು. ಆದ್ರೆ ಎಸ್ ಐ ಟಿ ರಚನೆ ಆದ ನಂತರ ಅಧಿಕಾರಿಗಳು ಎಲ್ಲ ಒಂದ್ ಕಡೆ ಒಂದು ಒಂದು ಸ್ಪೆಸಿಫಿಕ್ ಆಗಿ ಒಂದು ಸರಿಯಾದ ರೀತಿ ತನಿಖೆಯನ್ನ ಮಾಡ್ತಾ ಇರುವಂತದ್ದು. ತನಿಖೆಗೆ ಕೂಡ ಸಾಕಷ್ಟು ಸಹಕಾರವನ್ನ ಕೂಡ ಕೊಟ್ಟಿದೆ.
ರಮೇಶ್ ರಮೇಶ್ ರಮೇಶ್
ಅಂತಾರಾಷ್ಟ್ರೀಯ ಮಟ್ಟದ ಲ್ಯಾಬೋರೇಟರಿಗಳನ್ನ ಬಳಕೆ ಮಾಡ್ಕೊಳ್ಳಿಕ್ಕೆ ಐವತ್ತು ಲಕ್ಷ ರೂಪಾಯಿ ಹಣವನ್ನು ಕೂಡ ಸ್ಯಾಂಕ್ಷನ್ ಮಾಡಿತ್ತು. ಹಾಗಾಗಿ ಎಸ್ ಐ ಟಿ ತನಿಖೆ ಮಾಡೋ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ಈ ಹಿಂದೆ ಪ್ರಕರಣದ ತನಿಖೆಯನ್ನ ಮಾಡ ಅಧಿಕಾರಿಗಳು ಅದರಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂತ ಆರೋಪ ಕೇಳಿ ಬಂದಿತ್ತು.
ರಮೇಶ್ ರಮೇಶ್
ಅವರ ತೀವ್ರ ವಿಚಾರಣೆಯನ್ನ ಮಾಡ್ತಾ ಇರುವಂತದ್ದು. ನಿನ್ನೆ ಒಂದು ಇಬ್ಬರನ್ನ ವಶಕ್ಕೆ ಪಡೆದಿದೆ ಅಥವಾ ಅವ್ರನ್ನ ಇನ್ನು ಮನೆಗೆ ಕಳಿಸದೆ ವಿಚಾರಣೆಯನ್ನ ಮುಂದುವರಿಸ್ತಾ ಇದೆ ಅನ್ನುವಂಥದ್ದು. ಆದ್ರೆ ಇವತ್ತು ಅವ್ರನ್ನ ಸಂಪೂರ್ಣ ವಿಚಾರಣೆ ಮಾಡಿ ಕಳಿಸ್ತಾರಾ ಅಥವಾ ಅರೆಸ್ಟ್ ಪ್ರೊಸೀಜರ್ ಮಾಡಿ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರಾ ಅಥವಾ ಇನ್ನೂ ಮೂವರು
S S S Ramesh,
Ramesh
ಇನ್ಸ್ಪೆಕ್ಟರ್ಗಳಿಗೆ ನೋಟಿಸ್ ಅನ್ನ ಕೊಟ್ಟು ಇವತ್ತು
Prashanth Prashanth ಒಂದು ಪ್ರಶ್ನೆ ಕೇಳ್ತಿದ್ದಾರೆ ನಮ್ಗೆ.
ರಮೇಶ್ ವೀಕ್ಷಕರಿಗೆ ಸುಲಭವಾಗಿ ಅರ್ಥವಾಗುವ ರೀತಿಯಲ್ಲಿ ಈಗ ಬಿಟ್ಕಾಯಿನ್ ಸೈಬರ್ ಸೇಫ್ಟಿಯಲ್ಲಿ ಅದನ್ನು ಹ್ಯಾಕ್ ಮಾಡಬಹುದಾ? Number one. Number two, ಇದು ಹೇಗೆ ಬೆಳಕಿಗೆ ಬಂತು ಈ ಪ್ರಕರಣ ಮೊದಲ ಬಾರಿಗೆ? ಮತ್ತು ಬರೀ ಇನ್ಸ್ಪೆಕ್ಟರ್ಗಳು ಮಾತ್ರ ಇನ್ವಾಲ್ವ್ ಆಗಿ ಈ ಬಿಟ್ಕಾಯಿನ್ ಶ್ರೀಕಿಯಿಂದ ಹ್ಯಾಕ್ ಮಾಡಿಸ್ಲಿಕ್ಕೆ ಸಾಧ್ಯನಾ, ಅಥವಾ ಅವರ ಪೊಲಿಟಿಕಲ್ ಬಾಸ್ಗಳು, ಅವರ ಪೊಲೀಸ್ ಬಾಸ್ಗಳು ಅವರೂ ಕೂಡ ಈ ಹಗರಣದಲ್ಲಿ ಭಾಗಿಯಾಗಿರ್ತಕ್ಕಂಥ ಶಂಕೆ ವ್ಯಕ್ತವಾಗ್ತಾ ಇದೆಯಾ? What's going on in the department?
Prashanth, ಅಂದ್ರೆ ನೀವೇನು ಅವರ ಪೊಲಿಟಿಕಲ್ ಬಾಸ್ಗಳಾಗ್ಲಿ ಅಥವಾ ಇನ್ವಾಲ್ವ್ಮೆಂಟ್ ಇದಾರಾ ಅನ್ನುವಂತ ಆ ಅನುಮಾನಕ್ಕೆ ಸಂಬಂಧಪಟ್ಟಂತೆ ಇಡೀ ಇಲಾಖೆಯಲ್ಲಿ ಮತ್ತೆ ಈ ಸಂಬಂಧಪಟ್ಟಂತೆ ಮಾತಾಡುವಂತವ್ರೆಲ್ಲರೂ ಕೂಡ ಇದರಲ್ಲಿ ಅವರ ಇನ್ವಾಲ್ವ್ಮೆಂಟ್ ಇದೆ, ಇವರ ಇನ್ವಾಲ್ವ್ಮೆಂಟ್ ಗಳಿದೆ ಅನ್ನುವಂತ ಆ ಬಾಯಿ ಮಾತಿನ ಆರೋಪಗಳು ನಡೀತಾ ಇದೆ. ಆದ್ರೆ ಎಸ್ ಐ ಟಿ ಸಂಬಂಧಪಟ್ಟಂತೆ ಒಂದಷ್ಟು ಸಾಕ್ಷ್ಯಗಳನ್ನ ಅಂದ್ರೆ ಎವಿಡೆನ್ಸ್ ಗಳನ್ನ ಕಲೆಕ್ಟ್ ಮಾಡಿ ಆ ಮೂಲಕ ಅವ್ರ ಮೇಲೆ ಅಕ್ಯೂಸೇಷನ್ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ತನಿಖೆಗಳನ್ನ ಮಾಡ್ತಾ ಇರುವಂತದ್ದು. ಸಾಕಷ್ಟು ಜನರ ವಿರುದ್ಧ ಆ ಬಾಯಿ ಮಾತಿನ ಆರೋಪಗಳಿದೆ. ಮತ್ತೆ ಆ ಆ ನಿಟ್ಟಿನಲ್ಲಿ ಒಂದಿಷ್ಟು ಎಸ್ಟಾಬ್ಲಿಷ್ ಮಾಡ್ಬೇಕು ಅಂದ್ರೆ ಏನು ಇನ್ಸ್ಪೆಕ್ಟರ್ ಗಳಾಗ್ಲಿ ಅಥವಾ ಸಿ ಕೆ ಆಗ್ಲಿ ಇನ್ನೂ ಬೇರೆ ಬೇರೆ ಏನು ಆರೋಪಿಗಳಿದ್ದಾರೆ ಅವ್ರನ್ನ ಅವ್ರ ಕಡೆಯಿಂದ ಬಾಯಿ ಬಿಡಿಸ್ಕೊಂಡು ಅಷ್ಟು ಎಸ್ಟಾಬ್ಲಿಷ್ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ತನಿಖೆ ನಡೀತಾ ಇರುವಂತದ್ದು. ಮತ್ತೊಂದು ಪ್ರಶ್ನೆ ಕೇಳಿದ್ರೆ ಇದು ಈ ಹೇಗ್ ಶುರುವಾಯ್ತು ಅನ್ನೋಂಥದ್ದು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೆಂಪೇಗೌಡ ಪ್ರಕರಣ, ಕೆಂಪೇಗೌಡ ನಗರ ಪೊಲೀಸ್ ಠಾಣೆಯಲ್ಲಿ ಒಂದು ಡ್ರಗ್ ಪ್ರಕರಣವನ್ನ ಸಿಸಿಬಿ ಅಧಿಕಾರಿಗಳು ಆ ಬ್ರೇಕ್ ಮಾಡ್ತಾರೆ. ಅಂದ್ರೆ ಅದಂತ ಆ ಆ ಪ್ರಕರಣ ತನಿಖೆ ಮಾಡುವಂತ ಸಂದರ್ಭದಲ್ಲಿ ಇಲ್ಲೊಂದ್ ಕಡೆ ಡಾರ್ಕ್ ವೆಬ್ ಗಳ ಮೂಲಕ ಬಿಟ್ಕಾಯಿನ್ ಅನ್ನ ಬಳಕೆ ಮಾಡಿಕೊಂಡು ವಿದೇಶಿಗಳಿಂದ ಡ್ರಗ್ ಅನ್ನ ತರಿಸ್ಕೊಳ್ತಿದ್ದಾರೆ ಅಂತದ್ದು. ಆದ್ರೆ ಈ ಡಾರ್ಕ್ ವೆಬ್ ಬಿಟ್ಕಾಯಿನ್ ಅನ್ನ ಹೇಗೆ ಬಳಸ್ತಾರೆ ಅನ್ನೋದು ಅದ್ರ ಸ್ವಲ್ಪ ಇನ್ ಡೀಟೇಲ್ ಹೋದಂತ ಸಂದರ್ಭದಲ್ಲಿ
ಶ್ರೀಕಿ ಸೇರಿದಂತೆ ಕೆಲ ರಾಜಕೀಯ ನಂಟುಗಳನ್ನು ಹೊಂದಿದ್ದಂತ ಕೆಲವರ ಕೆಲವರು ಇದರಲ್ಲಿ ಭಾಗಿಯಾಗಿ ಅವರೆಲ್ಲರೂ ಸೇರಿ ಡ್ರಗ್ ಅನ್ನ ಖರೀದಿ ಮಾಡ್ತಾ ಇದ್ರು, ಅದರಲ್ಲಿ ಬಿಟ್ಕಾಯಿನ್ ಅನ್ನ ಬಳಕೆ ಮಾಡ್ತಾ ಇದ್ರು ಅನ್ನುವಂಥದ್ದು ಆರೋಪ ಕೇಳಿಬಂದಿತ್ತು. ಅದ್ರಾಗಿ ಒಂದೊಂದೇ ಒಂದೊಂದೇ ತನಿಖೆ ಮಾಡೋ ಸಂದರ್ಭದಲ್ಲಿ ಶ್ರೀಕಿಯ ವಿರುದ್ಧ ಸಾಕಷ್ಟು ಪ್ರಕರಣಗಳು ಬೇರೆ ಬೇರೆ ಠಾಣೆಗಳಲ್ಲಿ ದಾಖಲಾಗಿರ್ತದೆ. ಅಶೋಕ್ ನಗರ ಠಾಣೆಯಲ್ಲಿ ದಾಖಲಾಗಿರ್ತದೆ. ಮತ್ತೆ ಈ ಹಿಂದೆ ಎಲ್ಲೊಂದ್ ಕಡೆ ಸರ್ಕಾರದ ವೆಬ್ಸೈಟ್ ಅನ್ನೇ ಹ್ಯಾಕ್ ಮಾಡಿದಂತ ಪ್ರಕರಣ ಸಿ I ಡಿಲಿ ಬಾಕಿ ಇರುತ್ತೆ. ಆ ಎಲ್ಲ ಪ್ರಕರಣಗಳ ತನಿಖೆಯನ್ನ ಮಾಡ್ತಾ ಹೋಗ್ತಾರೆ. ಒಂದು ಡ್ರಗ್ ಆಗ್ಲಿ ಮತ್ತೆ ಬಿಟ್ಕಾಯಿನ್ ಪ್ರಕರಣದ ತನಿಖೆಗಳನ್ನ ಸಿ I D ಮಾಡ್ತಾ ಹೋದ್ರೆ ಆ ಸರ್ಕಾರಿ ವೆಬ್ಸೈಟ್ ಅನ್ನ ಏನು ಹ್ಯಾಕ್ ಮಾಡಿದಂತೆ ಸಿ I D ತನಿಖೆಯನ್ನ ಮಾಡ್ತಾ ಹೋಗುತ್ತೆ. ಸೊ ಇಲ್ಲಿ ಎಲ್ಲೊಂದ್ ಕಡೆ ಈ ತನಿಖೆಗಳು ಮಾಡುವಂತ ಸಂದರ್ಭದಲ್ಲಿ ಅಧಿಕಾರಿಗಳು ಶ್ರೀಕಿಯನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ಕೇವಲ ತನಿಖಾಧಿಕಾರಿಗಳು ಮಾತ್ರ ಅಲ್ಲ, ಅವರ ಮೇಲೆ ಇದ್ದಂತವರು ಕೂಡ ಸಾಕಷ್ಟು ಏನೋ ಇವರು ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು. ಮತ್ತೆ ಅವರ ಅಣತಿಯ ಮೇರೆಗೆ, ಅಂದ್ರೆ ಬಾಸ್ಗಳ ಅಣತಿಯ ಮೇರೆಗೆ ಈ ಎಲ್ಲಾ ದುರ್ಬಳಕೆಗಳಾಗಿದೆ ಅನ್ನುವಂಥದ್ದು. ಸಾವಿರಾರು ಕೋಟಿ ರೂಪಾಯಿ, ಸಾವಿರಾರು ಏನೋ ಬಿಟ್ಕಾನಿಗಳನ್ನ ತಮಗೆ ತಮ್ಮ ಅಕೌಂಟ್ಗಳಿಗೆ ಹಾಕುವಂತದ್ದು ಅಥವಾ ತಾವು ಸೂಚಿಸೋರಿಗೆ ಹಾಕುವ ಮೂಲಕ ನೂರಾರು ಕೋಟಿ ರೂಪಾಯಿ ಕಾನೂನು ಬಾಹಿರವಾಗಿ ಬಳಕೆ ಅಂದ್ರೆ ಲಾಭವನ್ನ ಮಾಡ್ಕೊಂಡಿದ್ದಾರೆ ಅಂತ ಆರೋಪಗಳಿರುವಂತದ್ದು.
ಅಂದ್ರೆ ಅಂದ್ರೆ ರಮೇಶ್, ಇವಾಗ ಈಗ ಅದು ಬೇಲಿಯೇ ಎದ್ದು ಹೊಲ ಮೈದಂತಹ ಕತೆ. ಯಾಕಂದ್ರೆ ಡಿಪಾರ್ಟ್ಮೆಂಟ್ ನಲ್ಲಿ ಇರೋರೇ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಅಂದಮೇಲೆ ಈಗ ಈಗ ಯಾರು ವಶಕ್ಕೆ ಸಿಕ್ಕಿದಾರಲ್ಲ ರಮೇಶ್, ವಶಕ್ಕೆ ಸಿಕ್ಕದಂತವ್ರು ವಶಕ್ಕೆ ಸಿಕ್ಕದಂತವ್ರು ಅಷ್ಟೇ ಅಲ್ಲ, ಇನ್ನೂ ಹಲವರು ಪ್ರಭಾವಿಗಳು ಇದರಲ್ಲಿ ಇನ್ವಾಲ್ವ್ ಇದ್ದಾರೆ ಅನ್ನುವಂತಹ ಏನು ಗುಮಾನಿ ಇದೆ.
ಆದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ಮಾಡ್ತಾ ಇದ್ದಾರೆ ಪ್ರಶಾಂತ್.
ಪ್ರಕ್ರಿಯೆಗಳು ಹೇಗೆ ಮುಂದುವರಿಯುತ್ತೆ ಹಾಗಿದ್ರೆ? ಅಂದ್ರೆ ಈಗ ಈ ಮೂ ಇಬ್ಬರನ್ನ ವಶಕ್ಕೆ ಪಡ್ತಿದ್ದಾರೆ, ಇನ್ನು ಮೂವರಿಗೆ ನೋಟಿಸ್ ಕೊಟ್ಟಿದ್ದಾರೆ, ಆದ್ರೆ ಇನ್ನು ದೊಡ್ಡ ಲಿಸ್ಟ್ ಇದೆ ಅಂತ ಅನ್ಸುತ್ತೆ. ಪ್ರಭಾವಿ ರಾಜಕಾರಣಿಗಳ ಹೆಸರುಗಳು ಕೂಡ ಅಲ್ಲಲ್ಲಿ ಕೇಳಿ ಬರ್ತಾ ಇತ್ತು. ಈಗ ಏನು ಮುಂದಿನ ಹಾದಿ ಹೇಗೆ, ಯಾವ ರೀತಿಯಲ್ಲಿ ಅವ್ರ ಮೇಲೆ ಆಕ್ಷನ್ ಆಗುತ್ತೆ? ಯಾಕಂದ್ರೆ ಡಿಪಾರ್ಟ್ಮೆಂಟ್ನವ್ರು ಇದ್ದಾರೆ ಅಂತಂದಾಗ ವಿಳಂಬ ಮಾಡ್ತಿದ್ದಾರೆ ಅಂತ ಅನ್ಸುತ್ತಾ ಅಥವಾ ಚುರುಕಾಗಿ ನಡೀತಿದೆಯಾ?
ಪ್ರತಿಮಾ, ಅಂದ್ರೆ ಎಲ್ಲೊಂದ್ ಕಡೆ ಈದ ಬಿಟ್ ಕಾಯಿನ್ ಪ್ರಕರಣದ ತನಿಖೆಯನ್ನ ಹೇಗೆ ಮಾಡಬೇಕು ಅನ್ನುವಂತಹದ್ದೇ ಒಂದಷ್ಟು ಏನೋ ಅದ್ರ ಅದರ ನಾಲೆಜ್ ಲ್ಯಾಕ್ ಇರುವಂತಹದ್ದು ನಮ್ಮ ಅಧಿಕಾರಿಗಳಿಗೆ. ಆದ್ರೆ ಎಲ್ಲ ಒಂದ್ ಕಡೆ ಈ ಒಂದು ಎಸ್ ಐ ಟಿ ಆದ ನಂತರ ಅದರಲ್ಲಿ ಮನೀಶ್ ಕರ್ಬಿಕರ್ ಆಗ್ಲಿ ಅಥವಾ ವಂಶಿ ಕೃಷ್ಣ ಡಿ I G ಏನು ಇವರಿಬ್ಬರ ಆ ನೇಮಕ ಆದ ನಂತರ ಎಲ್ಲ ಒಂದ್ ಕಡೆ ಈ ಪ್ರಕರಣದ ತನಿಖೆ ಒಂದಷ್ಟು ವೇಗವಾಗಿ ನಡೀತಾ ಇರುವಂತಹದ್ದು. ಆದ್ರೆ ಯಾವುದೇ ಪ್ರಕರಣದ ತನಿಖೆಯನ್ನು ಮಾಡೋ ಸಂದರ್ಭದಲ್ಲಿ ಕೇವಲ ಬಾಯಿ ಮಾತಿನ ಆರೋಪಗಳು ಕೇಳಿ ಬಂದಂತ ಅವ್ರನ್ನ ಕರೆದು ನೋಟಿಸ್ ಕೊಡೋದು ಕೊಟ್ಟಾಗ್ಲಿ ಅಥವಾ ಅವ್ರನ್ನ ಕರ್ಕೊಂಡ್ ಬರೋದು ಅರೆಸ್ಟ್ ಮಾಡೋದು ಸಾಧ್ಯ ಇಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಎವಿಡೆನ್ಸ್ ಗಳನ್ನ ಎಸ್ಟಾಬ್ಲಿಷ್ ಮಾಡ್ಬೇಕಾಗುತ್ತೆ. ಹಾಗಾಗಿ ಯಾರ ವಿರುದ್ಧ ಪ್ರಮುಖ ಆರಂಭಿಕವಾದಂತ ಏನು ಆರೋಪ ಕೇಳಿ ಬಂದಿದೆ, ಅವರುಗಳ ವಿಚಾರಣೆ ಮಾಡುವ ಮೂಲಕ ಒಂದ್ ವೇಳೆ ನೋಟಿಸ್ ಕೊಟ್ಟು ವಿಚಾರಣೆಗೆ ಒಳಪಡಿಸ್ತಾರೆ, ಅವ್ರ ಮಾಹಿತಿಗಳನ್ನ ಕೊಟ್ಟಂತೆ ಆದ್ರೆ ಸರಿ, ಅಥವಾ ಒಂದ್ ವೇಳೆ ಆ ಮಾಹಿತಿಗಳನ್ನ ಸರಿಯಾಗಿ ಕೊಡ್ಲಿಲ್ಲ ಅಂದ್ರೆ ಅವರುಗಳನ್ನ ಅರೆಸ್ಟ್ ಮಾಡಿ ಆ ಮೂಲಕ ಏನೊಂದಿಷ್ಟು ಎವಿಡೆನ್ಸ್ ಗಳು ಕಲೆಕ್ಟ್ ಮಾಡುವಂತದ್ದು, ಅವರಿಂದ ಹೇಳಿಕೆಯನ್ನ ಪಡ್ಕೊಳ್ಳುವಂತ ಮೂಲಕ ಆ ಮೂಲಕ ಅವರ ಮೇಲೆ ಮತ್ತೆ ಯಾರಿದ್ದಾರೆ, ಕಿಂಗ್ ಪಿನ್ ಗಳು ಯಾರಿದ್ದಾರೆ, ಅಥವಾ ಅವರು ಯಾರು ಇವರಿಗೆ ಒಂದು ಸೂಚನೆಗಳನ್ನ ಕೊಟ್ಟು ಅಥವಾ ಕಮಾಂಡ್ ಮಾಡಿ ಈ ರೀತಿಯಾದಂತಹ ಅಕ್ರಮಗಳನ್ನ ಮಾಡಿಸಿದ್ದಾರೆ, ಮತ್ತೆ ಅದರ ಲಾಭ ಯಾರಿಗೆ ಹೋಗಿದೆ, ಅದೆಲ್ಲವನ್ನು ಕೂಡ ತನಿಖೆಯನ್ನ ಮಾಡಬೇಕಾಗಿರುವಂತದ್ದು. ಎಲ್ಲ ಒಂದ್ ಕಡೆ ಎಸ್ I T ತನಿಖೆ ಆರಂಭದ ಸಂದರ್ಭದಲ್ಲಿ ಈ ಒಂದು ಸಾಕ್ಷಿಗಳನ್ನ ಕಲೆ ಹಾಕ್ಲಿಕ್ಕೆ ಅದರಲ್ಲಿ ಕೂಡ ಅಂತಾರಾಷ್ಟ್ರೀಯ ಮಟ್ಟ ಟೆಕ್ನಿಕಲ್ ಎಕ್ಸ್ಪರ್ಟ್ ಗಳ ಅವರ ಅಸಿಸ್ಟೆಂಟ್ ಪಡ್ಕೊಳ್ಳಿಕ್ಕೆ ಒಂದಿಷ್ಟು ಸಮಯ ಆಯ್ತು.
Okay yes
ಅದೆಲ್ಲವನ್ನು ಪಡ್ಕೊಂಡು ಎಲ್ಲ ಒಂದ್ ಕಡೆ ಇದೀಗ ಎಸ್ ಐ ಟಿ ತನಿಖೆ ಒಂದು ತೀವ್ರ ಒಂದು ತೀವ್ರ ಗತಿಯನ್ನ ಪಡ್ಕೊಳ್ತಾ ಇರುವಂತದ್ದು. ಹಾಗಾಗಿ ಆರಂಭಿಕ ಹಂತದಲ್ಲಿ ಇಬ್ಬರ ಇಬ್ಬರನ್ನ ಈಗ ವಶಕ್ಕೆ ಪಡೆದಿದ್ದಾರೆ.
okay
ಅವ್ರು ಅರೆಸ್ಟ್ ಮಾಡ್ತಾರೋ ಅಥವಾ ಬಿಟ್ಟು ಕಳಿಸ್ತಾರೋ ಗೊತ್ತಿಲ್ಲ. ಅದಾದ ನಂತರ ಈ ಮುಂದೆ ಏನ್ ಪ್ರಕ್ರಿಯೆಗಳಾಗುತ್ತೆ ಅನ್ನುವಂಥದ್ದು ಒಂದಿಷ್ಟು ಕುತೂಹಲ ಮೂಡಿಸಿದೆ ಪ್ರತಿಮಾ.
yes Ramesh, ಪೊಲೀಸರ ಪಾಲಿಗೂ ಇದು ಕೂಡ ಹೊಸ ರೀತಿಯ ಪ್ರಕರಣ, ಯಾವ ರೀತಿ ಭೇದಿಸ್ತಾರೆ ನೋಡಬೇಕು. Thank you so much ತಮ್ಮೆಲ್ಲ ಮಾಹಿತಿಗೆ. ಮೂವತ್ತೊಂದು ಬಿಟ್ ಕಾಯಿನ್ಗಳನ್ನು ವಶಕ್ಕೆ ಪಡೆದಿದ್ದು ಆವಾಗ ಅದರ ಹದಿನೈದು ಕೋಟಿ ರೂಪಾಯಿ ಬೆಲೆ. ಹಾಗಾಗಿ ಇದು ಬಹಳ ಮಹತ್ವ ಪಡೆದುಕೊಳ್ಳುತ್ತೆ. ಯಾವೆಲ್ಲರೂ ಇಲ್ಲಿ ಇದರಲ್ಲಿ ಪ್ರಭಾವಿಗಳು ಇದರಲ್ಲಿ ಇನ್ವಾಲ್ವ್ ಇದ್ದಾರೆ, ಅವರೆಲ್ಲರ ಹೆಸರು ಬರುತ್ತಾ ಹೊರಗಡೆ? ಯಾಕಂದ್ರೆ ಪೊಲೀಸರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಆಕ್ಷನ್ ಆಗ್ತಾ ಇದೆ ನಿಜ, ಮುಂದೆ ಹೇಗೆ ಸಾಗುತ್ತೆ ಅನ್ನುವಂಥ ಕುತೂಹಲ ಇದೆ. ಒಂದು ಕ್ವಿಕ್ ಬ್ರೇಕ್ನ ಸಮಯ. ಬ್ರೇಕ್ ಆದ್ಮೇಲೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ಆದಂತಹ ಸುದ್ದಿಗಳಿವೆ, ಆ ಎಲ್ಲ ಸುದ್ದಿಗಳ ಬಗ್ಗೆ ವಿಶ್ಲೇಷಣೆ ಮುಂದುವರಿಯುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.